ಶಿವಮೊಗ್ಗ ಜಿಲ್ಲೆ ಸಾಗರ ಹಾಗೂ ಸೊರಬ ತಾಲೂಕಿನ ವಿವಿಧೆಡೆ ಅಡಕೆ ಕಳವು ಕೃತ್ಯಗಳಲ್ಲಿ ಭಾಗಿಯಾಗಿದ್ದ ಆರೋಪದ ಮೇರೆಗೆ ಶಿಕಾರಿಪುರ ತಾಲೂಕು ಅರಗುವಳ್ಳಿಯ ತಂಡವೊಂದನ್ನು ಸಾಗರ ಪೊಲೀಸರು ಬಂಧಿಸುವಲ್ಲಿ ಸಫಲರಾಗಿದ್ದಾರೆ. ಆರೋಪಿಗಳ ಬಂಧನದಿಂದ ಎಂಟು ಅಡಕೆ ಕಳವು ಕೃತ್ಯಗಳು ಬೆಳಕಿಗೆ ಬಂದಂತಾಗಿದೆ. ಬಂಧಿತರಿಂದ ಎಂಟು ಲಕ್ಷದ ಹತ್ತೊಂಬತ್ತು ಸಾವಿರ ರೂಪಾಯಿ ಮೌಲ್ಯದ ಅಡಕೆ, ಐವತ್ತು ಸಾವಿರ ರೂಪಾಯಿ ನಗದು, ಕೃತ್ಯಕ್ಕೆ ಬಳಸಿದ್ದ ಟಾಟಾ ಏಸ್ ವಾಹನ, ಮಹೇಂದ್ರ ಪಿಕಪ್ ವಾಹನ ವಶಕ್ಕೆ ಪಡೆಯಲಾಗಿದೆ. ಈ ಕುರಿತಂತೆ ಸೋಮವಾರ ಸಂಜೆ ಶಿವಮೊಗ್ಗ ನಗರದ ಡಿಎಆರ್ ಸಭಾಂಗಣದಲ್ಲಿ ಎಸ್ಪಿ ಜಿಕೆ ಮಿಥುನ್ ಕುಮಾರ್ ಅವರು ಸುದ್ದಿಗೋಷ್ಠಿ ನಡೆಸಿದರು. ಅಡಕೆ ಕಳವು ತಂಡದ ಬಂಧನದ ಕುರಿತಂತೆ ಮಾಹಿತಿ ನೀಡಿದರು. ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಸಫಲರಾದ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳ ತಂಡಕ್ಕೆ ಅಭಿನಂದನೆ ಸಲ್ಲಿಸಿದರು.
ಒಂದು ಶುಂಠಿ ಕಳುವಿನ ಪ್ರಕರಣ ಕೂಡ ಆಯಿತು. ಆ, ಸಾಗರದಲ್ಲಿ ಒಂದು ರೈತ ಸಂಘದವರೆಲ್ಲನೂ ಬಂದು ಮೆಮೊರಂಡಮ್ ಕೂಡ ಕೊಟ್ಟಿದ್ರು, ಆ, ಈ ರೀತಿ ಅಡಿಕೆ ಕಳವು ಆಗ್ತಾ ಇದೆ, ಆ, ತಾವು ಪತ್ತೆ ಮಾಡಿಕೊಡಂತ ಕೊಟ್ಟಿದ್ರು. ತಮ್ಮೆಲ್ರಿಗೂ ಗೊತ್ತು- ಗೊತ್ತಿರೋ ಹಾಗೆ ಅಡಿಕೆ ಅಂತಂದ್ರೆ it is like ready cash. ತಗೊಂಡೋಗಿ ಮಾರಿದ ತಕ್ಷಣನೇ ಅದು ದುಡ್ಡು ಕೂಡ ಸಿಗ್ತದೆ. ಆಮೇಲೆ ಬೆಲೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸಹಜವಾಗಿ ಈ ರೀತಿ ಪ್ರಕರಣಗಳು ಸ್ವಲ್ಪ ಆಗ್ತಕ್ಕಂಥ ಚಾನ್ಸಸ್ ಕೂಡ ಇರ್ತದೆ. ನಮ್ಮ ಸಾಗರ ಸಾಗರ ಗ್ರಾಮಾಂತರ ಠಾಣೆಯ police staff and officers, especially ನಮ್ಮ ಮಹಾಬಲೇಶ್ ಮತ್ತು ನಮ್ಮ ಸಾಗರ ಉಪ ವಿಭಾಗದ ಡಿ ವೈ ಎಸ್ ಪಿ ಆಗಿರ್ತಕ್ಕಂಥ ಗೋಪಾಲ್ ನಾಯಕ್ ಅವರು ಬಹಳ ಒಂದು ಅತ್ಯುತ್ತಮ ಕೆಲಸನ ಮಾಡಿರ್ತಾರೆ. ರೈತರಿಗೆಲ್ಲ ಒಂದು ನ್ಯಾಯ ಕೊಡಿಸ್ತಕ್ಕಂಥ ಒಂದು ಕೆಲಸ ಮಾಡಿದ್ದಾರೆ. ಈ ಎಂಟಕ್ಕೆ ಎಂಟು ಪ್ರಕರಣನೂ ಕೂಡ ಅವರು ಪತ್ತೆ ಮಾಡಿದ್ದಾರೆ. ಪತ್ತೆ ಮಾಡಿ ಸುಮಾರು ಎಂಟು ಲಕ್ಷದ ಚಿಲ್ಲರೆಯಷ್ಟು ಆ, ಅಡಿಕೆ ಮೌಲ್ ಆ, ಒಟ್ಟು ಅಷ್ಟು ಮೊತ್ತ ಇರ್ತಕ್ಕಂಥ ಅಡಿಕೆ, ಅಂದ್ರೆ ಅಷ್ಟು ವ್ಯಾಲ್ಯೂ ಇರ್ತಕ್ಕಂಥ ಅಡಿಕೆನ ಪೂರ ರಿಕವರಿ ಮಾಡಿದ್ದಾರೆ. ಆನಂತರ ಒಂದು ಐವತ್ತು ಸಾವಿರ ಕ್ಯಾಶ್ ಕೂಡ ರಿಕವರಿ ಮಾಡಿದ್ದಾರೆ. ಪ್ಲಸ್ ಅದಕ್ಕೆ ಆ ಕೃತ್ಯಕ್ಕೆ ಬಳಸ್ತಕ್ಕ ಬಳಸ್ತಕ್ಕಂಥ ಒಂದು ಎರಡು ವೆಹಿಕಲ್, ಒಂದು ಟಾಟಾ ಏಸ್ ವೆಹಿಕಲ್, ಆಮೇಲೆ ಇನ್ನೊಂದು ಮಹೀಂದ್ರ ಪಿಕಪ್ ವೆಹಿಕಲ್, ಆ ಎರಡು ವೆಹಿಕಲ್ ಕೂಡ ರಿಕವರ್ ಮಾಡಿದ್ದಾರೆ. ಒಟ್ಟು ಹದಿನೈದು ಲಕ್ಷದ ಹತ್ತೊಂಬತ್ತು ಸಾವಿರ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನ ಈ ಪ್ರಕರಣಗಳಲ್ಲಿ ರಿಕವರಿ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ರೈತರಿಗೆ ಯಾರ್ಯಾರಿಗೆ ನಷ್ಟ ಆಗಿತ್ತು, ಕೋರ್ಟ್ ಪರ್ಮಿಷನ್ ತಗೊಂಡು ಅಷ್ಟು ಜನಕ್ಕೂ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಕೊಡ್ತಕ್ಕಂಥ ಕರ್ತವ್ಯ ಕೆಲಸನೂ ಕೂಡ ನಮ್ಮ ಅಧಿಕಾರಿಗಳು ಮಾಡ್ತಾರೆ. ಆ, ಒಳ್ಳೆ ಆ, ನಮ್ಮ ಸಿಬ್ಬಂದಿ, ಕ್ರೈಮ್ ಸ್ಟಾಫ್, ಎಸ್ಪೆಷಲಿ ಸನಾವುಲ್ಲಾ ಮತ್ತು ಬೇರೆ ಎಲ್ಲ ನಮ್ಮ ಟೀಮ್ ಅವರು, ಫೈರೋಜ್ ಅಂಡ್ ರವಿ ಅವರು ಸೇರ್ಕೊಂಡು ಒಳ್ಳೊಳ್ಳೆ, ಅಂದ್ರೆ it was a very tricky thing ಇದು. ಇವ್ರು ಏನ್ ಮಾಡ್ತಾ ಇದ್ರು, ಇವ್ರು ಒಂದು ಐದು ಜನ ಆರೋಪಿತರನ್ನ ಯಾರು ನಾವು ಹಿಡಿದಿದ್ದೀವಿ ಈಗ. ಎಲ್ಲ ಶಿಕಾರಿಪುರ ತಾಲೂಕಿನ ಹರಗೋಳ್ಳಿ ಅಂತ ಒಂದು ಹಳ್ಳಿ ಇದೆ, ಅಲ್ಲಿಯ ನಿವಾಸಿಗಳಾಗಿರ್ತಾರೆ. ಎಲ್ಲ ಇಪ್ಪತ್ತೆರಡು ಇಪ್ಪತ್ಮೂರು ವಯಸ್ಸಿನವರಾಗಿರ್ತಾರೆ. ರಾಕೇಶ್, ಅಭಿಷೇಕ್ ಅಂತಂದು, ಮತ್ತೆ ಹನುಮಂತಪ್ಪ ಅಂತಂದು, ಶಿವಕುಮಾರ್ ಅಂತ ಆ, ಎಲ್ಲ ಇದ್ದಾರೆ. ಮತ್ತೆ ಇನ್ನೂ ಒಂದಿಬ್ರು ಅಬ್ಸ್ಕಾಂಡಿಂಗ್ ಇದ್ದಾರೆ, ಅವರು ಕೂಡ ಸೆಕ್ಯೂರ್ ಆಗ್ಬೇಕಾಗಿದೆ. ಇವರು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡಿರ್ತಾರೆ. ಆ, ಯಾವುದೇ ರೀತಿ ರೆಗ್ಯುಲರ್ ಕೆಲಸ ಅಥವಾ ವರ್ಷ ಪೂರ ಒಂದೇ ಕೆಲಸ ಮಾಡ್ತಕ್ಕಂಥ ಪ್ರವೃತ್ತಿ ಏನಿರೋದಿಲ್ಲ ಇವ್ರಿಗೆ. ಸಣ್ಣ ಪುಟ್ಟ ಏನ್ ಕೆಲಸ ಸಿಗ್ತದೆ ಅದನ್ನೇ ಮಾಡ್ಕೊಂಡು ಎರಡು ದಿನ ವಾರ ಕೆಲಸ ಮಾಡ್ಕೊಂಡು ದುಡ್ಡು ಬಂದಿದ ತಕ್ಷಣ ಮತ್ತೆ ತಿನ್ಕೊಂಡು ಮಜಾ ಮಾಡ್ಕೊಂಡು ಆ ರೀತಿ ಇರ್ತಕ್ಕಂಥ ಪ್ರವೃತ್ತಿನ ಹೊಂದಿರ್ತಾರೆ. ಇಷ್ಟು ಜನ ಒಂದೇ ಊರಿನವರಾಗಿರೋದ್ರಿಂದ ಮಾತಾಡಿಕೊಂಡು ಈ ರೀತಿ ಅಡಿಕೆ ಕಳ್ ಕಳ್ತನ ನಾವು ಮಾಡ್ಕೊಳ್ತು ಅಂತಂದ್ರೆ ಚೆನ್ನಾಗಿ ದುಡ್ಡು ಕೂಡ ಆಗುತ್ತೆ ನಮಗೆ ಅಂತಂದು ಸಂಚಿನ ರೂಪಿಸ್ತಾರೆ. ಸಂಚಿನ ರೂಪಿಸಿ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲೆಲ್ಲಿ ಅಡಿಕೆನ ಸ್ಟೋರೇಜ್ ಮಾಡಿರ್ತಾರೆ ಅಂದ್ರೆ ಯಾರೋ ವ್ಯಾಪಾರಸ್ಥರು ಇರ್ಬೋದು ಅಥವಾ ಮನೆಯಲ್ಲೇ ಏನಾದ್ರು ಅವರು ಒಣಗಾಕ್ಬಿಟ್ಟು ಸ್ಟೋರೇಜ್ ಮಾಡಿರ್ತಾರೆ ಅಂತಂದು ಇತ್ತು ಅಂತಂದ್ರೆ ಆ ತರ ಗೋಡೌನ್ಗಳನ್ನ ಇವರು ಟಾರ್ಗೆಟ್ ಮಾಡ್ತಾರೆ. ಅದನ್ನ ಟಾರ್ಗೆಟ್ ಮಾಡಿ ಹಿಂದಿನ ದಿನ ಅಂದ್ರೆ ಅಪರಾಧ ಏನ್ ಮಾಡ್ತಾರೆ ಅದ್ರ ಹಿಂದಿನ ದಿನ ಇವ್ರು ಹೋಗಿ ಅದನ್ನೆಲ್ಲ ರೆಕ್ಕಿ ಮಾಡ್ಕೊಂಡು ಬರ್ತಾರೆ. ಟೂ ವೀಲರ್ ಅಲ್ಲಿ ಒಂದಿಬ್ರು ಹೋಗಿ ಯಾವ ರೀತಿ ಇದೆ ಅದು, ಕ್ಯಾಮ್ರಾಸ್ ಎಲ್ಲ ಎಲ್ಲೆಲ್ಲಿ ಕಾಣುತ್ತೆ, ಆಮೇಲೆ ಎಲ್ಲಿ ಯಾವ ರಸ್ತೆಯಲ್ಲಿ ನಾವು ಬಂತು ಅಂತಂದ್ರೆ ನಮ್ಗೆ ಅನುಕೂಲ ಆಗುತ್ತೆ, ಎಸ್ಕೇಪ್ ಆಗ್ಲಿಕ್ಕೆ ಈಸಿ ಆಗುತ್ತೆ ಅನ್ನೋದನ್ನೆಲ್ಲವನ್ನೂ ರೆಕ್ಕಿ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ನೆಕ್ಸ್ಟ್ ದಿನ ರಾತ್ರಿ ಬಂದು ಒಂದು ಈ ಎರಡು ವೆಹಿಕಲ್ ನಾವೇನು ರಿಕವರಿ ಮಾಡಿದ್ವಿ, ಆ ವೆಹಿಕಲ್ಗಳಲ್ಲಿ ಬಂದು ಈ ಅಪರಾಧನ ಮಾಡಿಕೊಂಡು ಹೋಗ್ತಕ್ಕಂಥ ಕೆಲಸನ ಮಾಡ್ತಾರೆ. ಸೊ ಸಾಕಷ್ಟು ಕ್ಲೂಸು ಇತ್ತು. ನಮ್ಮ ಅಧಿಕಾರಿಗಳು ಮತ್ತೆ ಸಿಬ್ಬಂದಿಗಳೆಲ್ಲ ಕೆಲಸ ಮಾಡಿ ನೋಡಿದಾಗ ಸಾಕಷ್ಟು ಕ್ಲೂ ಸಿಕ್ಕಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ಒಳ್ಳೆ ರಿವಾರ್ಡ್ ಅನ್ನು ಕೂಡ ಮತ್ತೆ ಅಪ್ರಿಷಿಯೇಷನ್ ಕೂಡ ನನ್ನ ವೈಯಕ್ತಿಕವಾಗಿ ಮತ್ತೆ ನಮ್ಮ ಇಲಾಖೆಯಿಂದ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಪ್ರಕರಣದಲ್ಲಿ ಬರೀ ಯುವಕರೇ ಇದಾರಲ್ಲ ಸರ್ ಎಲ್ಲರೂ?
ಅದೇ ಎಲ್ಲರೂ ಏನಾಗಿದೆ, ಇವರು ನಾನು ಆಗ್ಲೇ ಹೇಳಿದೆ ನಿಮಗೆ, ಎಲ್ಲ ಇಪ್ಪತ್ತೆರಡು ಇಪ್ಪತ್ಮೂರು ವಯಸ್ಸಿನ ಹುಡುಗರು, ಪ್ರಾಪರ್ ಎಜುಕೇಶನ್ ಏನು ಮಾಡ್ಕೊಂಡಿಲ್ಲ, ಪ್ರಾಪರ್ ರೆಗ್ಯುಲರ್ ಕೆಲಸನೂ ಇವ್ರು ಮಾಡ್ತಾ ಇಲ್ಲ. ಆಮೇಲೆ ಸ್ವಂತ ತಂದೆ ತಾಯಿಗೆ ಈ ಕೆಲಸ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಏನೋ ಅದು ಇದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದಾರೆ ಅಂತಂದು ಅಷ್ಟು ಇನ್ನೋಸೆಂಟ್ಸ್ ಇದ್ದಾರೆ ತಂದೆ ತಾಯಿನೂ ಕೂಡ. ಬಟ್ ಇವರು ಇದನ್ನ ಅವರ ವೃತ್ತಿಯಾಗಿ, ಅಂದ್ರೆ ಫಸ್ಟ್ ಕೇಸಸ್ ಇದೆಲ್ಲ, ಫಸ್ಟ್ ಟೈಮ್ ಅಫೆಂಡರ್ಸ್, ಇವ್ರು ಯಾರನ್ನೂ ರಿಪೀಟ್ ಅಫೆಂಡರ್ಸ್ ಅಲ್ಲ, ಅಥವಾ ಕ್ರಿಮಿನಲ್ ಕೇಸಸ್ ಹಳೆ ಕ್ರಿಮಿನಲ್ ಕೇಸಸ್ ಇದೆ ಅಂತಲೂ ಏನಿಲ್ಲ. ಸೊ ಈ ಕೇಸ್ನಲ್ಲಿ ಪ್ರಕರಣಗಳೆಲ್ಲ ನೋಡಿದಾಗ ನಮಗೆ we had some clues, ಯಾವ್ದೋ ಒಂದೇ ಗ್ಯಾಂಗೇ ಮಾಡ್ತಾ ಇದೆ ಇದನ್ನ ಅಂತ. ಸೊ ಬಹಳ ಚೆನ್ನಾಗಿ ಬೇಯಿಸಿದ್ದಾರೆ.
ಏನು ಓದ್ಕೊಂಡಿದ್ದಾರೆ ಸರ್?
ಹಾ ಹಾ ಎಜುಕೇಶನ್ ಎಲ್ಲ ಯಾರ್ದು ಏನಂತ ಒಳ್ಳೆ ಎಜುಕೇಶನ್ ಏನಿಲ್ಲ, ಎಲ್ಲ ಸಣ್ಣ ಪುಟ್ಟ S S L C fail, S L C pass, P U C ಆ ಥರನೇ ಇದ್ದಾರೆ.
ಎಜುಕೇಶನ್ ಎಲ್ಲ ಏನಾಗಿದೆ?
ಆಮೇಲೆ ರೆಗ್ಯುಲರ್ ಆಗಿ ಯಾವುದೇ ಒಂದು ಟೈಪ್ ಆಫ್ ಕೆಲಸ ಇವ್ರು ಏನ್ ಮಾಡ್ತಾ ಇಲ್ಲ. ಎಲ್ಲ ಫ್ಯಾಮಿಲಿ ಎಲ್ಲ ಅಗ್ರಿಕಲ್ಚರ್ ಬೇಸ್, ಮನೆ ಹತ್ರ ಸ್ವಲ್ಪ ಕೆಲಸ, ಹೊರಗಡೆ ಟೌನ್ ಒಂದ್ ಸ್ವಲ್ಪ ಕೆಲಸ, ಆ ಥರನೇ ಒಂದ್ ವಾರ ಮೂರ್ ದಿನ ಒಂದೊಂದು ಕೆಲ್ಸಕ್ಕೆ ಹೋಗ್ಕೊಂಡು ಇರ್ತಾರೆ.
ಅಡಿಕೆ ಮಾರಾಟ ಮಾಡಿಲ್ಲ,
ಅಲ್ಲ, ಅಡಿಕೆ ಸಿಕ್ಕಿದೆ, ಪೂರಾ ರಿಕವರಿ ಆಗಿದೆ.
ಮಾರಾಟ ಮಾಡಿದ್ರೆ
ಮಾರಾಟ ಮಾಡಿದ್ದು, ಶುಂಠಿ ಮಾರಾಟ ಮಾಡಿದ್ರು ಅದನ್ನ, ಅದು ಒಂದು ಐವತ್ತು ಸಾವಿರ ಕ್ಯಾಶ್ ರಿಕವರಿ ಆಗಿದೆ.
ಅಂದ್ರೆ ಅಡಿಕೆ ಎಲ್ಲಿ ಮಾರಾಟ ಮಾಡ್ತಾ ಇದ್ರು? ಅಂದ್ರೆ ಬೇರೆ ಕಡೆ ಕೊಡ್ತಾ ಇದ್ರ ಅಥವಾ ಸ್ಟೋರ್ ಮಾಡಿ ಇಟ್ಕೊಂಡು?
ಅಲ್ಲ, ಈಗ ಸ್ಟೋರ್ ಮಾಡಿ ಇಟ್ಕೊಂಡಿದ್ರು, ಮಾರಾಟ ಮಾಡ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇದ್ರು, ಅಷ್ಟರಲ್ಲಿ ಬೀಳ್ಸಿದ್ದಾರೆ.
ಶಿವಮೊಗ್ಗ ಜಿಲ್ಲೆ ಅಲ್ಲೇ.
ಬೇರೆ ಕಡೆ ಏನಾದ್ರು ಕೊಡ್ತಾ ಇದ್ದಾರೆ ಸರ್ ಕೇಸಸ್?
ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಬಟ್ ಆಸ್ ಆಫ್ now ನಮ್ಮ ಸೊರಬ ಮತ್ತೆ ಸಾಗರ ಇದು ಎರಡರಲ್ಲಿ ಬಹಳ ಪ್ರತ್ಯೇಕವಾಗಿ ಆಗ್ತಾ ಇತ್ತು. ಅಷ್ಟು ಪ್ರಕರಣಗಳು ಕೂಡ ಭೇದಿಸಿದ್ದೀವಿ. ಓಕೆ.
ನೋಡ್ರಿ, ಇದು ವಿನೋಬನಗರ ಸುಸೈಡ್ ಕೇಸ್.
ಹಾ. ಅದೇ ವಿನೋಬ ನಗರದಲ್ಲಿ ಚಂದ್ರಶೇಖರ್ ಅನ್ನೋ ಒಬ್ಬ ವ್ಯಕ್ತಿ, ಸುಮಾರು ನಲವತ್ತೆಂಟು ವಯಸ್ಸು. ಆ, ಈತ ಮೂಲತಃ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿರ್ತಾರೆ, ಬಟ್ ಶಿವಮೊಗ್ಗದ ನಿವಾಸಿ ಆಗಿರ್ತಾರೆ. ಅವರು ನಿನ್ನೆ ಸೂಸೈಡ್ ಅಂತ ಒಂದು ಒಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ರು ಯು ಡಿ ಆರ್ ಅಂತ. ಬಟ್ ಅವರ ಆ, ಶ್ರೀಮತಿಯವರು, ಮನೆಯವರು ಬಂದು ಆ, ಒಂದು ಸೂಸೈಡ್ ನೋಟ್ ಸಿಕ್ಕಿದೆ ನಮಗೆ ಅಂತಂದು ಒಂದು ಪ್ರಕರಣ, ಅಂದ್ರೆ ಸೂಸೈಡ್ ನೋಟ್ ಬುಕ್ ಕೂಡ ತಂದು ಕೊಟ್ಟಿರ್ತಾರೆ, ಹಾಜರುಪಡಿಸಿರ್ತಾರೆ. ಅದನ್ನ ಆಧರಿಸಿ ಒಂದು ತ್ರೀ not six ಪ್ರಕರಣ, ಅಂದ್ರೆ ಅಬೆಟ್ಮೆಂಟ್ ಟು ಸೂಸೈಡ್ ಅಂತಂದು ಒಂದು ಪ್ರಕರಣನ ನಾವು ದಾಖಲು ಮಾಡ್ಕೊಂಡಿದ್ದೀವಿ ತನಿಖೆ ಮಾಡ್ತೀವಿ. Okay, thank you.